ಒಂದು ಹುಲಿನ ಹರಿದು ತಿನ್ನುವಂಥ ತಾಕತ್ ನನಗೆ ಬಂದ, ಜೋಡ್ ತೊಗೊಂಡು ಏನು ಮಾಡಲಿ ಅಂದ. ಆಯ್ತು, ನನ್ನ ಕರ್ತವ್ಯ ಇತ್ತು ಹೇಳಿನಿ, ನಾನೇನು ಮಾಡಕ್ಕಂದ. ಪಾದಯಾತ್ರೆ ಹೊಂಟಿದ್ದ. ಒಂದು ಜಂಗಲ್, ಒಂದು ನಾಲ್ಕೈದು 2 ಕಿಲೋಮೀಟರ್ ಜಂಗಲ್ ಇತ್ತು. ಜಂಗಲ್ದಾಗ ಹೋಗ್ಬಿಟ್ಟ. ಹುಲಿ ಬಂದು ಬಿಟ್ಟು, ಕರಡಿ ಹುಲಿ ಬಂತು. ಮುಗೀತು ನನ್ನ ಪುಣ್ಯ ಅಂದ. ಒಂದು ಜೀವದ ಸಂಕಟಕ್ಕೆ ಒಂದು ಗಿಡ ಏರಿಬಿಟ್ಟ. ಆ ಗಿಡದ ಮೇಲೆ ಮಲೇರಿಯಾ ಕಡ್ಡಿ ಐತಂತ ಆ ಗಿಡದಾಗ. ಅದು ವಾಸ ಅಂತ ಯಾವತ್ತೂ ಅದೇ ಗಿಡದಾಗಿರೋದು. ಇವ ಮ್ಯಾಲಿದ್ದಿದೆ ನೋಡ್ತಾನೆ, ತಳಗದ ಸಣ್ಣ ಸೊಳ್ಳ ಏರಿಬಿಟ್ಟ. ಮ್ಯಾಲೆ ಕಡ್ಡಿ ಇತ್ತು. ಆ ಕಡ್ಡಿ ನೋಡಿ ನೀವು ಏರ್ಕುಂತ ಕಡ್ಡಿ ಹೇಳ್ತಂತ, ನೋಡಪ್ಪ, ಯಾವಾಗ ಜೀವದಾಶಕ್ಕಾಗಿ ಬಂದು ನನ್ನ ಬೆನ್ನಿ ಬಿದ್ದೆ, ನೀನು ಕಾಪಾಡ್ಕೊರ್ತಾವ ನಂದು, ಏನು ಭಯಪಡಿಬೇಡಂತ. ಕಡ್ಡಿ ನನ್ನ ಬೆನ್ನಿಗೆ ಬಿದ್ದೀನಿ, ಅವ ಎಲ್ಲಿ ಬೆನ್ನಿಗೆ ಬೀಳ್ತಾನೆ, ತನ್ನ ಸಂಗಟಕ್ಕೆ ಇರಂಗಿಲ್ಲ. ನನ್ನ ಬೆನ್ನಿಗೆ ಬಿದ್ದೆ, ನನ್ನ ಕಾಯ ಕರ್ತವಾದ, ನಾ ಅಪ್ಪನಾಗಿ ಮಾಡಿದ್ರೆ ಕೊಟ್ಟನಲ್ಲಿ ಕೊಟ್ಟಂಗೆ ಏನು ಅದು ಎಡ್ತಾನ ಕುಂದಿರ್ತದೆ ತಳಗ ನೀನು ಕಾಯ್ಕೋತ. ಬೇಡ ಇವತ್ತೊಂದು ಚಂತನ ಹೋಗುತ್ತೆ ಕಡಿ ರಾತ್ರಿ ಹೊಸದಿಂದ ಹೊಕ್ಕತಿ ಹೋದ ಬಳಿಕ ಇಳಿದು ಹೋಗ್ಬಿಡಕತ್ತಿ ಅಂತೇ. ಅದು ಆಯ್ತು. ಈಗ ಹಣ್ಣದ ಹಂಪ್ಲದ ಬೇಕಾದ ತಿನ್ಕೇಸಿ ಆರಾಮ್ ನೀನು ಅಡ್ಡಾಗು, ನಾನು ಅಡ್ಡ ಆಗ್ತೀನಿ ಅಂತ ಕಡ್ಡಿ ಆರಾಮ್ ನಿದ್ದೆ ಬಿಡ್ತು. ನಿದ್ದೆ ಅದು ಹುಲಿ ಹೇಳ್ತಂತ, ನಾ ಹಸ್ತ ಹೊಟ್ಟೆ ಸ್ಥಾನ ಬಿಟ್ಟು ಹೋಗ್ತೀನಿ, ಅವ ನಿನ್ನ ಮ್ಯಾಲೆ ಬಿಡ್ತಾನೆ, ನೀನು ಹರ್ಕೊಂತಿರ್ತಾನೆ, ಒಂದು ಕೆಲಸ ಮಾಡಿ ಅಂದ. ನೀ ಜೀವ ಕಾಯ್ಕೋಬೇಕಾಗಿತ್ತಲ್ಲ, ನಿದ್ದೆ ಪೂರ್ತಿ ಉಳಿಸ್ಬಿಡು ತಳಗ, ತಳಗ ಉಳಿಸ್ಬಿಡು, ಆರಾಮ್ ಉಳಿತೀನಿ. ಇದು ಇದು ಇದಕ್ಕೆ ನಂಬಿಂದಂತ ಹೇಳ್ತಾರ. ಹೌದನ್ನಂತ ಅವ ನೋಡು, ನಾನೇನು ಬಿಟ್ಟು ಹೋಗ್ತೀನಿ ಕರೆ, ಆದ್ರೆ ಅದು ಮ್ಯಾಲೆ ಐತಿ, ಹಸು ಆದ ಕೂಡ ನಿನ್ನಾಕ ಬಿಡ್ತ, ಮೊದಲು ನಿಂತಿಂದ ತಳಗಿಳ್ತೈತಿ ಅಂದಾಗ ಆದ್ರೆ ಹೌದು ಅನಿಸ್ತೈತಿ ಮನುಷ್ಯ. ಅವಾಗ ಅದು ನುಗ್ಸಕ್ಕೆ ಒಂದು ಯಾಕಪ್ಪ ನನ್ನ ಮೇಲೆ ಬಿದ್ದಿ ಅಂತ ಕಾಯ್ತೀನಿ ಅಂತ ನಾಳೆಗೆ ಹೋಗಿ ನಾನು ನುಗ್ಸಕ್ಕೆ ಬಂದ್ರೆ ದೋಷ ಏನಿಲ್ಲ ಅಂತ. ನನ್ನೇ ನುಗ್ಸಕ್ಕೆ ಬಂದು ನನ್ನ ಜೀವನ ಕೊಲ್ಲಬೇಕಂತ ಮಾಡಿ ಅಲ್ಲ, ನಿನ್ನ ನಾ ಕೊಲ್ಲೋದಲ್ಲ ಮಾಡಿ ನಾನು ಮೊದಲು ನಾಳೆಗೆ ಹೋಗಿ ನಾನು ಏನು ಕಾಯ್ತೀನಿಪ್ಪ, ನನ್ನ ಬೆನ್ನಿಗೆ ಬಿದ್ದೆ ಅಂದ್ರೆ ಕಾಯ್ತೀನಿ ಅಂತ ನಾಳೆಗೆ ಹೋಗಿ ಈಗ ನಾನು ನುಗ್ಸಕ್ಕೆ ಬಂದಿಲ್ಲ, ನಾನು ನಿನ್ನ ಮೇಲೆ ಯಾವ ದೋಷ ಇಲ್ಲ ನಾನು. ಅದಕ್ಕೆ ಇನ್ನೊಂದು ಒಂದು ರಾತ್ರಿ ಒಂದು ಇಲ್ಲಿ ಬಿತ್ತು ಹೊಸದು ಹೋಗಿಬಿಡ್ತು. ಗಾಡಿ ಹೇಳ್ತೀನಿ, ಹೋಗಿ ನಿನ್ನ ಜೀವ ಕಾಯ್ಕೊಂಡು. ಪ್ರಾಣಿಯಲ್ಲಿ ಅರ್ಥ ಗುಣ ಅದ ನಮ್ಮಲ್ಲಿಂದ ನಾವು ಆದಷ್ಟು ಅನ್ನೋದು ತಪ್ಪಿಸ್ಬೇಕು. ಮನುಷ್ಯರು ಯಾರು ಮನುಷ್ಯರು.